ವಿರಾಮದ ನಂತರ ಮತ್ತೆ ಸ್ವಾಗತ. ಸಾರಿಗೆ ಮುಷ್ಕರದ ಬಿಸಿ ಜನರನ್ನ ತಟ್ತಾ ಇದೆ. ಕಂಡಕ್ಟರ್, ಡ್ರೈವರ್ಸ್ republic Kannada ಜೊತೆಗೆ ಮಾತಾಡುವಾಗ ಕಣ್ಣೀರು ಹಾಕ್ತಾ ಇದ್ದಾರೆ, ತಮ್ಮ ಕಷ್ಟವನ್ನ ಹೇಳ್ಕೊಳ್ತಾ ಇದ್ದಾರೆ. ಈ ಮಧ್ಯೆ ಸಾರಿಗೆ ಸಚಿವ ರಾಮಲಿಂಗ ರೆಡ್ಡಿ ಅವರು ರಿಪಬ್ಲಿಕ್ ಕನ್ನಡದ ಜೊತೆಗೆ ಮಾತಾಡಿದ್ದಾರೆ. ಸದ್ಯದ ಪರಿಸ್ಥಿತಿಯ ವಿಚಾರವಾಗಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ರಜೆ ಹಾಕದಂತೆ ನಾವು ಎಲ್ಲಾ ಸಿಬ್ಬಂದಿಗೆ ಹೇಳಿದ್ದೇವೆ, ಸೂಚನೆ ಕೊಟ್ಟಿದ್ದೇವೆ ರಜೆ ಹಾಕಬೇಡಿ ಅಂತ. 38 ತಿಂಗಳ ಹಿಂಬಾಕಿ ನೀಡುವಂತೆ ಅವರು ಪಟ್ಟು ಹಿಡಿದಿದ್ದಾರೆ. 1-3-2023ರಿಂದ ವೇತನ ಪರಿಷ್ಕರಣೆ ಮಾಡಲಾಗಿತ್ತು. ಅದರಂತೆ ವೇತನ ಪರಿಷ್ಕರಣೆಗೆ ಸಿಎಂ ಒಪ್ಪಿದ್ದರು. 2020ರಿಂದ ವೇತನ ಪರಿಷ್ಕರಣೆಗೆ ಒತ್ತಾಯಿಸಿದ್ದಾರೆ ಸಿಬ್ಬಂದಿಯವರು. 14 ತಿಂಗಳ ಅರಿಯರ್ಸ್ ನೀಡುವುದಕ್ಕೆ ಸಿಎಂ ಒಪ್ಪಿದ್ದಾರೆ. ಆದ್ರೆ 38 ತಿಂಗಳದ್ದು ಬೇಕು ಅಂತ ಅವರು ಪಟ್ಟು ಹಿಡಿದಿದ್ದಾರೆ. 2027ಕ್ಕೆ ವೇತನ ಪರಿಷ್ಕರಣೆ ಮಾಡುವುದಾಗಿ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಇದೆಲ್ಲದಕ್ಕೂ ಒಪ್ಪಿಕೊಂಡು ಸಹಕಾರ ಕೊಡಬೇಕು ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ.
ಖಾಸಗಿ ಬಸ್ಗಳು ಕೂಡ ರಸ್ತೆಗೆ ಹೆಚ್ಚಾಗಿಂದಾಗಿ ಇಳಿದಿರತಕ್ಕಂಥದ್ದು. ಇವತ್ತಿನ ಪ್ರತಿಕ್ರಿಯೆಗೆ ಯಾವ ರೀತಿಯಾಗಿ ಸ್ಪಂದನೆ ಸಿಗ್ತಾ ಇದೆ ಅಂದ್ರೆ, ಪ್ರತಿಕ್ರಿಯೆಗೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಯಾವ ರೀತಿಯ ಏನು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡಿದೆ, ಎಲ್ಲದರ ಕುರಿತಂತೆ ಮಾತಾಡ್ಸೋಣ. ನಮ್ಮ ಜೊತೆಗೆ ಸಾರಿಗೆ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರಿದೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ. ಈಗ ಈ ಕ್ಷಣಕ್ಕೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ತಾವು ಯಾವ ಒಂದು ಮಾಹಿತಿನ ಅಪ್ಡೇಟ್ ಅನ್ನು ತಗೊಂಡಿದ್ದೀರಿ ಸರ್ ಅಧಿಕಾರಿಗಳಿಂದ?
ಹೈಕೋರ್ಟ್ ಆದೇಶ ಇತ್ತು, ಆದೇಶ ಅವರಿಗೆ ತಲುಪಿತ್ತು. ತಲುಪಿದ್ರು ಕೂಡ ಮತ್ತೆ ರಾತ್ರಿ ನಮ್ಮ ಎಲ್ಲ MDಗಳು ಕೂಡ ಎಲ್ಲ ನೌಕರ ವರ್ಗಕ್ಕೆ ಈ ತರ ಕೋರ್ಟ್ ಸ್ಟೇ ಇದೆ, ಯಾರು ಕೂಡ ತಪ್ಸ್ಕೋಬಾರ್ದು ಅಂತ ಫೋನಲ್ಲಿ ಮೆಸೇಜಸ್ ಎಲ್ಲ ಕೂಡ ಹೋಗಿತ್ತು. ನಾವು ನಿನ್ನೆ ಮೀಟಿಂಗಲ್ಲಿ ಜಾಯಿಂಟ್ ಆಕ್ಷನ್ ಕಮಿಟಿಯವರು ಅನಂತ್ ಸುಬ್ರಾಯರು ಅದರ ಮುಖಂಡರು, ಅವರು ಇಲ್ಲ ನಮಗೆ 38 ತಿಂಗಳ ವೇತನ ಪರಿಷ್ಕರಣೆ, ಪೂರ್ತಿ ವೇತನ ಅಲ್ಲ, ಜಾಸ್ತಿ ಆಗಿರತ್ತಲ್ಲ, ಅದನ್ನ ಕೊಡಬೇಕು ಅಂತ ಅವರು ಬಹಳ ಹಿಂದೆಯಿಂದ ಹೇಳ್ತಾ ಇದ್ರು. ಆಮೇಲೆ ಹಿಂದಿನ ಸರ್ಕಾರದಲ್ಲಿ 1/3/23 ವೇತನ ಪರಿಷ್ಕರಣೆ ಆಗಿದೆ ಹಿಂದಿನ ಸರ್ಕಾರದಲ್ಲಿ. ಆಗ ಅದು 1/1/21 ಅಂತ ಇವರು ಹೇಳ್ತಾರೆ. ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ 1/3/23 ಆದೇಶನೇ ತಪ್ಪು ಅಂತ ಇವ್ರು ಹೇಳೋದು. ಹಿಂದಿನ ಸರ್ಕಾರ 9,000 ಕೋಟಿ ಕೊಟ್ಟಿದ್ರು ಸ್ಯಾಲರೀಸು ಆ ಕರೋನಾ ಸಂದರ್ಭದಲ್ಲಿ, ಅದಕ್ಕೆ ಅವರು ಆಗ ಮಾಡಿಲ್ಲ ಅಂತ ಅನ್ಸುತ್ತೆ. ಅವರು 1/3/23 ವೇತನ ಪರಿಷ್ಕರಣೆ ಆಗಿತ್ತು. ನಮ್ಮ ಮುಖ್ಯಮಂತ್ರಿಗಳು ಕೂಡ ಆ ಸರ್ಕಾರ ಹಿಂದೆ ಮಾಡಿದಂತ ಸರ್ಕಾರದ 1/3/23 ವೇತನ ಪರಿಷ್ಕರಣೆ ಅಂತ ನಮ್ಮ ಸರ್ಕಾರದ ನಿಲುವು.
ಎಸ್ಮಾ ಅಧಿಕೃತವಾಗಿ ಜಾರಿಯಲ್ಲಿದೆ.
ಅದು 15ರಿಂದನೂ ಇದೆ, ಇವತ್ತೇ ಅಲ್ಲ. 2015ರಲ್ಲಿ ನಾನು ಮಿನಿಸ್ಟರ್ ಆಗಿದ್ದಲ್ಲ.
ಇಲ್ಲ, ಯಾಕೆಂದ್ರೆ ಎಸ್ಮೋ ಕೂಡ don't care ಅಂತ ಅನ್ನೋ ರೀತಿಯಲ್ಲಿ ಇವತ್ತು ಕೆಲವರು.
2015ರಿಂದಲೂ ಇದೆ ಎಸ್ಮಾ. ನಾನೇ ಅಲ್ವಾ ತಂದಿದ್ದು 2015ರಲ್ಲಿ. ಅದು ಬರೀ ನಮ್ಮ ಇಲಾಖೆ ಒಂದಕ್ಕೆ ಅಲ್ಲ, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಎಸೆನ್ಷಿಯಲ್ ಸರ್ವಿಸ್ ಏನಿದೆ ಎಲ್ರಿಗೂ ಅನ್ವಯಿಸುತ್ತಿದ್ದು. ಇವರೇನು KSRTC ಒಬ್ಬರಿಗೆ ಅಲ್ಲ, ಆರೋಗ್ಯ, ಪೊಲೀಸು, ಬೇರೆ ಬೇರೆ ಎಸೆನ್ಷಿಯಲ್ ಸರ್ವಿಸ್ ಏನಿದೆ ಎಲ್ಲರಿಗೂ ಇದೆ. 2015ರಿಂದಾನೇ ಇದೆ ಅದು.
ಈಗ ಹಂಗಾದ್ರೆ ಈಗ ಬ್ರೇಕ್ ಮಾಡಿದಂತವ್ರಿಗೆ ವಿರುದ್ಧ ಏನ್ ಕ್ರಮ ಏನಾದ್ರು ಆ ರೀತಿ ಏನಾದ್ರು ಸರ್ಕಾರ ಯೋಚನೆ ಮಾಡಿದೆ ಏನಾದ್ರು?
ಈಗ ಕೋರ್ಟ್ ಕೇಸ್ ಇದೆ ಅಲ್ವಾ, ಕೋರ್ಟ್ ಕೇಸ್ ಇರೋವಾಗ ಅದೆಲ್ಲ ಮಾತಾಡೋದು ಬೇಡ. ಕೋರ್ಟ್ ಕೇಸ್ ಆಗಲಿ, ಏನ್ ಕೋರ್ಟ್ ಡೈರೆಕ್ಷನ್ಸ್ ಏನ್ ಕೊಡ್ತಾರೋ ನೋಡಿಕೊಂಡು ಉಳಿದಿರ್ತಕ್ಕಂಥದ್ದು ನಾನೇನ್ ಮಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ.
ಸರ್, ಹಾಗೇನೆ ಇವತ್ತು ಕೂಡ ಪರ್ಯಾಯ ವ್ಯವಸ್ಥೆಗೆ ನೀವು ಅಂದ್ರೆ ಇವತ್ತಿನ ದಿನ ಮಟ್ಟಿಗೆ ಅಂದ್ರೆ ಈಗಾಗಲೇ ಇಳಿದಿರ್ತಕ್ಕಂಥದ್ದು, ಈಗಾಗಲೇ ಖಾಸಗಿ ಬಸ್ಗಳು ಕೂಡ ಇಳಿದಿದ್ದಾವೆ. ಒಂದು ಕಡೆಗೆ ಖಾಸಗಿ ಬಸ್ಗಳು ಇಲ್ಲ ಒಂದ್ ಕಡೆ ದುಪ್ಪಟ್ಟು ದರವನ್ನು ವಸೂಲಿ ಮಾಡ್ತಾ ಇರ್ತಕ್ಕಂಥ, ಮಂಡ್ಯ ಭಾಗದಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು, ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಅಲ್ಲೂ ಕೂಡ ಅದೇ ರೀತಿ ಆಗ್ತದೆ.
ಈಗ ಅವರಿಗೆ ಬಹಳ ಸ್ಪಷ್ಟವಾಗಿ ನಮ್ಮ ಕಮಿಷನರ್, RTO commissioner ಹೇಳಿದ್ರು, ಏನ್ ನಾವು ದರ, ಸರ್ಕಾರಿ ದರ ಏನಿದೆ ಅದಕ್ಕೆ ಮೇಲೆ ತಗೋಬಾರದು ಅಂತ ಹೇಳಿದ್ವಿ. ಏನೋ ಸ್ಪೆಸಿಫಿಕ್ ಆಗಿ ದೂರುಗಳು ಬಂದ್ರೆ ಅವ್ರ ಮೇಲೂ ಕೂಡ ಕ್ರಮ ತಗೊಳ್ತೀವಿ.
ಸರ್ಕಾರದ ಮುಂದಿನ ಆಯ್ಕೆ, ಯಾಕೆಂದ್ರೆ ಪರ್ಯಾಯ ವ್ಯವಸ್ಥೆ ಎಲ್ಲಿವರೆಗೂ ಅಂತಕ್ಕಂಥದ್ದು ಕೂಡ ಪ್ರಶ್ನೆ.
ಈಗ ಇವತ್ತು ಕೋರ್ಟ್ ಡೈರೆಕ್ಷನ್ಸ್ ಇದೆ, ಕೋರ್ಟ್ ಡೈರೆಕ್ಷನ್ಸ್ ಏನ್ ಕೊಡ್ತಾರೋ ನೋಡೋಣ. ನಾವಂತೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರದು. ಮುಖ್ಯಮಂತ್ರಿಗಳು ಹೇಳಿದ್ರು ಅವ್ರಿಗೆ, ಈಗ ನಾವು ಒಂದ್ ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ನೀವು ಅದೇ ತರ ಒಂದ್ ಹೆಜ್ಜೆ ಮುಂದೆ ಬನ್ನಿ, ಫ್ಲೆಕ್ಸಿಬಲ್ ಇರಬೇಕು.
ಸಾರಿಗೆ ಸಚಿವರಂತ ರಾಮಲಿಂಗ ರೆಡ್ಡಿ ಅವರ ಮಾತು. ಅವ್ರು ಹೇಳುವಂತೆ ಇವತ್ತು ಮುಂದೆ ಈ ಮುಷ್ಕರ ಯಾವೆಲ್ಲ ತಿರುವುಗಳನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, republic Kannada, ಬೆಂಗಳೂರು.
ಇನ್ನು ಮತ್ತೊಂದ್ ಕಡೆ ಮೆಜೆಸ್ಟಿಕ್ ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಆದ್ರೆ ಬಸ್ಗಳ ಸಂಖ್ಯೆಯಲ್ಲಿ ಇಳಿಮುಖ. ಬಸ್ಗಳ ಸಂಚಾರ ಅಲ್ಲಿ ವಿರಳ ಆಗ್ತಾ ಇದೆ, ಜನ ಹೆಚ್ಚು ಸೇರ್ತಾ ಇದ್ದಾರೆ, ಆದ್ರೆ ಬಸ್ಗಳೇ ಆಪರೇಟ್ ಆಗ್ತಾ ಇಲ್ಲ. ಇದು ಭಾರಿ ಸಮಸ್ಯೆಯನ್ನ ತಂದೊಡ್ತಾ ಇದೆ. ಮೆಜೆಸ್ಟಿಕ್ BMTC ಬಸ್ಗಳನ್ನ ನಂಬಿಕೊಂಡವರು ಈಗ ಈ ರೀತಿಯ ಸಮಸ್ಯೆಯನ್ನ ಎದುರಿಸುವಂತಹ ಪರಿಸ್ಥಿತಿ ಇದೆ. ಬಸ್ ಇಲ್ಲ ಅಂತ ಹೇಳಿ ಒಬ್ಬೊಬ್ಬರೇ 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 ಜನ ಅಲ್ಲಿ ಸೇರ್ತಾ ಇದ್ದಾರೆ. ಇಡೀ ಬಸ್ ಸ್ಟಾಪ್ ಜನರಿಂದ ತುಂಬಿ ತುಳುಕ್ತಾ ಇದೆ, ಆದ್ರೆ ಬಸ್ಗಳಿಲ್ಲ. ಬಸ್ನ ಸಂಖ್ಯೆ ಇಳಿಮುಖ, ಪ್ರಯಾಣಿಕರ ಸಂಖ್ಯೆ ಹೆಚ್ಚಳ. ಬರುವ ಒಂದೆರಡು ಬಸ್ಗಳಿಗೆ ಪ್ರಯಾಣಿಕರು ಮುಗಿ ಬೀಳ್ತಾ ಇದ್ದಾರೆ. ಬೆಳಿಗ್ಗೆ 8 ಗಂಟೆಯಿಂದ 8 ಗಂಟೆವರೆಗೆ 50% ಬಸ್ ಆಪರೇಷನ್ ಇತ್ತು. ಆದ್ರೆ ಈಗ ಅರ್ಧಕ್ಕರ್ಧ ಇಲ್ಲಿ, ಈಗಂತೂ ಇಲ್ವೇ ಇಲ್ಲ. 8 ಗಂಟೆವರೆಗೂ ಫಸ್ಟ್ ರೌಂಡ್ ಅಲ್ಲಿ ಒಂದಿಷ್ಟು ಬಸ್ಗಳು ಓಡಾಡ್ಬಿಟ್ವು, ಆದ್ರೆ ಈಗ ಬಸ್ಗಳ ಓಡಾಟವೇ ಇಲ್ಲ ನೋಡಿ. ಪ್ರತಿಶತವಾರು ಕೊಡ್ತಾ ಇದ್ದೀವಿ ವೀಕ್ಷಕರೇ, ಎಲ್ಲೆಲ್ಲಿ ಎಷ್ಟೆಷ್ಟು ಬಸ್ಗಳು ಹೋಗ್ತಾ ಇದೆ, ಏನು ಎತ್ತ ಅಂತ ಹೇಳಿ.
ನೋಡಿ, 8564 ಬಸ್ಗಳ ಪೈಕಿ 4271 ಬಸ್ಗಳು ಓಡಾಡ್ತಾ ಇದೆ. KSRTC 35%, BMTC 90%, NWKRTC 45%, KKRTC 22% ಬಸ್ಗಳ ಓಡಾಟ ಇದೆ. ಬೆಂಗಳೂರಿನಲ್ಲಿ 90% ಬಸ್ಗಳು ಓಡಾಡ್ತಾ ಇದೆ ಈಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ. ಆದ್ರೆ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಬಸ್ಗಳು ಬರ್ತಾ ಇಲ್ಲ ಅನ್ನುವಂಥದ್ದು. 2312 ಬಸ್ಗಳ ಪೈಕಿ 2086 BMTC bus ಸಂಚಾರ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮುತ್ತಪ್ಪ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಏನ್ ಪರಿಸ್ಥಿತಿ ಇದೆ ಸದ್ಯಕ್ಕೆ? ಬಸ್ಗಳ ಸಂಚಾರ ಯಥಾವತ್ ಇದೆಯಾ? ಅಯ್ಯೋ ಬಸ್ ಇಲ್ಲ, ಸಮಸ್ಯೆ ಆಗ್ತಾ ಇದೆ ಅನ್ನೋ ರೀತಿ ಏನಾದ್ರೂ ಇದೆಯಾ?
ಶ್ರೀಪಾದ್, ಅಷ್ಟರ ಮಟ್ಟಿಗೆ ಏನು ಎಫೆಕ್ಟ್ ಇಲ್ಲಿ ಕಂಡು ಬರ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ BMTC ಮತ್ತೆ KSRTC ಅಧಿಕಾರಿಗಳು ಈ ಒಂದು ಸಾರಿಗೆ ಸಂಘಟನೆಗಳಿಗೆ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ. ಆ ಮಾಸ್ಟರ್ ಸ್ಟ್ರೋಕ್ ಏನಂತಂದ್ರೆ, ಈಗಾಗಲೇ ಈ ನಿಗಮಗಳು 1700 ಎಲೆಕ್ಟ್ರಿಕಲ್ ಬಸ್ಗಳನ್ನ ಬೆಂಗಳೂರಲ್ಲಿ ಓಡಿಸೋದಕ್ಕೆ ಹಿಂದೆ ಗುತ್ತಿಗೆ ಅದರ ಮೇಲೆ ತೆಗೆದುಕೊಂಡಿದ್ರು. ಆ ಬಸ್ಗಳು ಯಥಾಸ್ಥಿತಿಯಾಗಿ ಓಡಾಡ್ತಿದ್ದಾವೆ. ಇದರ ಜೊತೆಗೆ ಹೊಸದಾಗಿ 2000 ಜನ ಹೊಸ ಸಿಬ್ಬಂದಿಗಳನ್ನ ಮೊನ್ನೆ ಅಷ್ಟೇ ನೇಮಕಾತಿ ಮಾಡ್ಕೊಂಡಿದ್ರು. ಎಲ್ಲರೂ ಕೂಡ ತರಬೇತಿ ಮುಗಿಸ್ಕೊಂಡಂತಹ 2000 ಜನ ಸಿಬ್ಬಂದಿಗಳನ್ನ BMTC ಮತ್ತೆ KSRTC ಹೊಸದಾಗಿ ನೇಮಕ ಮಾಡಿಕೊಂಡಿತ್ತು. ಆ ಒಂದು ಸಿಬ್ಬಂದಿಗಳನ್ನ ಇವತ್ತು ಏನು ರಸ್ತೆಗಿಳಿಸುವ ಮೂಲಕ ಈ ಒಂದು ಸಂಘಟನೆಗಳ ಮುಷ್ಕರಕ್ಕೆ ಒಂದು ಟಕ್ಕರ್ ಕೊಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಆದ್ರೆ ಈ ನಾವು ಸರ್ವೆ ಪ್ರತಿನಿತ್ಯ ಏನ್ ನೋಡ್ತಾ ಇದ್ವಿ, 1000 ಬಸ್ಗಳು ಬರ್ತಾ ಇದ್ವು ರೋಡ್ಗೆ, ಅದರಲ್ಲಿ ಜನ ಆರಾಮಾಗಿ ಓಡಾಡ್ತಾ ಇದ್ವು. ಆದ್ರೆ ಆ ಒಂದು ಪರಿಸ್ಥಿತಿ ಇವತ್ತಿಲ್ಲ. ಯಾಕಂದ್ರೆ 1000 ಬಸ್ಗಳ ಪೈಕಿ ಕೇವಲ 500 ಬಸ್ಗಳು ಮಾತ್ರ ಓಡಾಡ್ತಿದ್ದಾವೆ. ಅರ್ಧದಷ್ಟು ಬಸ್ಗಳು ಕಡಿತವಾಗಿರುವಂತಹ ಕಾರಣಕ್ಕೆ ಕೊಂಚ ಮಟ್ಟದ ಎಫೆಕ್ಟ್ ಇದೆ. ಅಂದ್ರೆ ಜನ ಈಗ ಜಯನಗರಕ್ಕೆ 10 ಬಸ್ ಡೈಲಿ ಇಷ್ಟೊತ್ತಲ್ಲಿ ಹೋಗ್ಬೇಕಾಗಿತ್ತು, ಅದರಲ್ಲಿ 5 ಬಸ್ಗಳು ಹೋಗ್ತಾ ಇದ್ದಾವೆ. ಹೀಗಾಗಿ ಜನರಲ್ಲಿ ಎಲ್ಲರೂ ಅನ್ಕೊಂಡ್ರು ಅಷ್ಟು ಏನ್ ಎಫೆಕ್ಟ್ ಆಯ್ತಲ್ಲ, ಕೊಂಚ ಮಟ್ಟಿಗೆ ಎಫೆಕ್ಟ್ ಇದೆ. ಸದ್ಯಕ್ಕೆ ಸಾರಿಗೆ ಸಂಘಟನೆಗಳು ಕೂಡ ಸ್ವಲ್ಪ ಗೊಂದಲದಲ್ಲೇ ಈ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತದ್ದು. ಯಾಕಂದ್ರೆ ಸರ್ಕಾರದ ವಿರುದ್ಧವಾಗಿ ನಾವು ಬಂದ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು, ಅದರ ಬೆನ್ನಲ್ಲೇ ಹೈಕೋರ್ಟ್ ಕೂಡ ನೋಟಿಸ್ ಕೊಡ್ತು, ಒಂದಿನ ಪೋಸ್ಟ್ಪೋನ್ ಮಾಡಿ ಅಂತೇಳಿ ಆ ಗೊಂದಲ ಕೂಡ ಇತ್ತು. ಜೊತೆಗೆ ಸರ್ಕಾರ ಎಸ್ಮಾ ಕೂಡ ಜಾರಿ ಮಾಡಿತ್ತು. ಈ ಎಲ್ಲಾ ಗೊಂದಲ ನಡುವೆ ಕೂಡ ಈ ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಕಾರಣಕ್ಕಾಗಿ ನೌಕರಲ್ಲೂ ಕೂಡ ಸ್ವಲ್ಪ ಗೊಂದಲ ಇತ್ತು. ಹೀಗಾಗಿ ಈ ಮುಷ್ಕರದ ಎಫೆಕ್ಟ್ ಏನಿತ್ತು ಅಷ್ಟರ ಮಟ್ಟಿಗೆ ಏನು ಕಂಡು ಬಂದಿಲ್ಲ. 50% ವಾಹನಗಳು ಯಥಾಸ್ಥಿತಿಯಾಗಿ ಓಡಾಡ್ತಿದ್ದಾವೆ. ಜನರು ಸ್ವಲ್ಪ ನಿಧಾನವಾಗಿ ತಮ್ಮ ಸ್ಥಳಗಳಿಗೆ ತಲುಪುವಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಶ್ರೀಪಾದ್.
ಓಕೆ, thank you Muthappa ಮಾಹಿತಿಗೆ. ನೋಡಿ, ಬಸ್ ಸಂಚಾರ ಅಷ್ಟೊಂದು ತಟ್ಟಿಲ್ಲ, ಅಂದ್ರೆ ಬಸ್ ಮುಷ್ಕರ ಬೆಂಗಳೂರಿನಲ್ಲಿ ಅಷ್ಟೊಂದು ತಟ್ಟಿಲ್ಲ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ.
ಜನ ಯಥಾವತ್ತಾಗಿ ಓಡಾಡ್ತಾ ಇದ್ದಾರೆ, ಬಸ್ಗಳು ಕೂಡ ಓಡಾಡ್ತಾ ಇದೆ ಅನ್ನುವಂತಹ ವಿಚಾರ ಈಗ ಗೊತ್ತಾಗ್ತಾ ಇದೆ. ಅಷ್ಟೊಂದು ಬಿಸಿ ತಟ್ಟಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಸಾರಿಗೆ ಹೋರಾಟಗಾರರಿಗೆ ಶಾಕ್ ಕೊಟ್ಟಿದೆ ಸರ್ಕಾರ. ಬೆಂಗಳೂರು ನಗರ ಸಾರಿಗೆ ಹಳಿ ತಪ್ಪದಂತೆ ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸ್ತಾ ಇರುವಂತದ್ದು. ನೂತನವಾಗಿ ಕರ್ತವ್ಯಕ್ಕೆ ಸೇರ್ಪಡೆಯಾದವರನ್ನ ಅಖಾಡಕ್ಕಿಳಿಸ್ತಾ ಇದ್ದಾರೆ. ಕಳೆದ ತಿಂಗಳಷ್ಟೇ ನೇಮಕ ಆಗಿದ್ದಂತ ಸಿಬ್ಬಂದಿಯಿಂದ ಇವತ್ತು ಡ್ಯೂಟಿ ಮಾಡಿಸ್ತಾ ಇದ್ದಾರೆ. 2000ಕ್ಕೂ ಹೆಚ್ಚು ನೂತನ ಸಿಬ್ಬಂದಿ ಇವತ್ತು ಕರ್ತವ್ಯ ನಿಭಾಯಿಸ್ತಾ ಇದ್ದಾರೆ. ಬಂದ್ ಕರೆ ನೀಡಿದ್ದವರಿಗೆ ಬಿಸಿ ಮುಟ್ಟಿಸಿದೆ BMTC ಆಡಳಿತ. ನಗರದಲ್ಲಿ BMTC ಬಸ್ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡೋದಕ್ಕೆ ಈ ರೀತಿ ವ್ಯವಸ್ಥೆ. ಸಾರಿಗೆ ಹೋರಾಟಗಾರರಿಗೆ ಈ ಮೂಲಕ ಸರ್ಕಾರ ಶಾಕ್ ಕೊಡ್ತಾ ಇದೆ. ಆಯ್ತು, ಹೊಸಬರಿಗೆ ಅವಕಾಶವನ್ನ ಕೊಡ್ತಾ ಇದ್ದೀರಿ, ಆದ್ರೆ ಅವರು ಇನ್ನೂ ತರಬೇತಿ ಹಂತದಲ್ಲಿ ಇರುವಾಗ ಮಹಾನಗರ ಬೆಂಗಳೂರಿನ ಮಹಾನಗರದಲ್ಲಿ ಬಸ್ಗಳನ್ನ ಓಡಿಸಬಲ್ಲರ? ತರಬೇತಿ ಪಡೆಯುತ್ತಿರುವುದರಿಂದ ಬಸ್ ಓಡಿಸೋದು ಎಷ್ಟರ ಮಟ್ಟಿಗೆ ಸರಿ, ರಿಸ್ಕ್ ಅಲ್ವಾ ಅದು? ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಮುತ್ತಪ್ಪ, ಈಗ ತರಬೇತಿ ಪಡಿತಾ ಇರೋರು ಅಥವಾ ಹೊಸದಾಗಿ ಹೋದ ತಿಂಗಳಷ್ಟೇ ನೇಮಕ ಆಗಿರುವಂತವ್ರು, ಇವರು ಪ್ರೊಬೇಷನರಿ ಪೀರಿಯಡ್ ಅಲ್ಲಿ ಇರ್ತಾರೆ, ತರಬೇತಿ ನಡೀತಾ ಇರುತ್ತೆ. ಇವರಿಂದ ಬಸ್ಗಳನ್ನ ಓಡಿಸೋದು ಅಂತಂದ್ರೆ ಅದು ಬೆಂಗಳೂರಿನಲ್ಲಿ ಎಲ್ಲ ಗೊತ್ತಿದೆ, ಇಂಚಿಂಚು ಜಾಗ ಬಿಡದೆ ಬಸ್ಗಳು ನುಗ್ತಾ ಇರುತ್ತೆ, ವಾಹನಗಳು ನುಗ್ತಾ ಇರುತ್ತೆ. ಸಾಧ್ಯನಾ ಇದು? ರಿಸ್ಕ್ ಅನ್ಸೋದಿಲ್ವಾ?
ಶ್ರೀಪಾದ್, ಇವರೆಲ್ಲರೂ ಕೂಡ